Gangavathi ನಗರದ ಶೃಂಗೇರಿ ಶಂಕರಮಠ ಶ್ರೀ ಶಾರದಾಂಬೆಯ ದೇಗುಲದಲ್ಲಿ ಶುಕ್ರವಾರದಂದು ಶೃಂಗೇರಿ ಜಗದ್ಗುರುಗಳ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಯವರ ಸುವರ್ಣ ಮಹೋತ್ಸವ ಆಚರಣೆಯ ಪ್ರಯುಕ್ತ ಕಿರಿಯ ಪೀಠಾಧಿಕಾರಿಗಳಾದ ಶ್ರೀ ವಿಧು ಶೇಖರ ಮಹಾಸ್ವಾಮೀಜಿಗಳವರ 32 ವರ್ಧಂತಿ ಮಹೋತ್ಸವ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಧರ್ಮಾಧಿಕಾರಿ ನಾರಾಯಣರಾವ್ ವೈದ್ಯ ಮಾತನಾಡಿ, ಶೃಂಗೇರಿಯ ಜಗದ್ಗುರುಗಳ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಅನುಗ್ರಹದ ಮೇರೆಗೆ ಧರ್ಮ ಜಾಗೃತಿಗಾಗಿ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳು ದೇಶ ಸೇರಿದಂತೆ ವಿದೇಶದಲ್ಲಿ ಧರ್ಮ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದು, ಅವರ ಚಿಕ್ಕ ವಯಸ್ಸಿನಲ್ಲಿ ಹಿರಿಯ ಸಾಧನೆ ಕಾಣಬಹುದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾರದಾ ಭಜನಾ ಮಂಡಳಿಯ ಸದಸ್ಯರಿಂದ ಭಜನೆ ಪಾರಾಯಣ, ಅಷ್ಟೋತ್ತರ ಶತನಾಮಾವಳಿ ಪಠಣ ಇತ್ಯಾದಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ದೇವಸ್ಥಾನದ ಪ್ರಧಾನ ಅರ್ಚಕ ಕುಮಾರ್ ಭಟ್ ನೆರವೇರಿಸಿದರು.
32ನೇ ವರ್ಧಂತಿ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮುಂಜಾನೆ ನಮ್ಮ ಜಗನ್ನಾಳಲ್ಲಿ ಜನಾರ್ದನ್ ಅವರ ಟೀಮ್ಗಳಿಂದ ಅಷ್ಟೋತ್ತರ ಪಾರಾಯಣ, ಎಲ್ಲ ಪೂಜೆಗಳು ನಿರ್ವಿಘ್ನವಾಗಿ ಆಗಿದೆ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಶ್ರಾವಣ ಸಂಭ್ರಮ ಅಂತಂದು ಪ್ರತಿ ಸೋಮವಾರ ಭಜನೆ ಮಾಡಬೇಕು ಅಂತಂದು ಈ ವರ್ಷದಿಂದ ಪ್ರಾರಂಭ ಮಾಡಿದ್ದು ಬಹಳ ಸಂತೋಷ. ಅದೇ ರೀತಿ ಪರಮ ಪೂಜ್ಯ ಭಾರತೀ ತೀರ್ಥ ಮಹಾಸ್ವಾಮಿಗಳ ಸನ್ಯಾಸ ಸ್ವೀಕಾರದ 50ನೇ ವರ್ಷದಲ್ಲಿ ನಾವಿದ್ದೀವಿ. ಈ ವರ್ಷ ಪೂರ್ತಿ ಸುವರ್ಣ ಭಾರತಿ ಮಹೋತ್ಸವ ಅಂತಂದು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಸಾಕಷ್ಟು ಜನೋಪಯೋಗಿ ಸೋಷಿಯಲ್ ವೆಲ್ಫೇರ್ ಕಾರ್ಯಕ್ರಮಗಳನ್ನು ಕೂಡ ನಾವು ಮಠದ ಪರವಾಗಿ ಹಮ್ಮಿಕೊತಾ ಇದ್ದೀವಿ. ಬರುವ ದಿವಸಗಳಲ್ಲಿ ಗುರುಗಳು 2015ರಾಗೆ ಸನ್ಯಾಸತ್ವ ಸ್ವೀಕಾರ ಮಾಡಿದರು. ನಮ್ಮ ಶೃಂಗೇರಿ ಪೀಠದ ಅವಿಚ್ಛಿನ್ನ ಗುರು ಪರಂಪರೆಯ 36ನೇ ಜಗದ್ಗುರುಗಳು ಭಾರತೀ ತೀರ್ಥ ಮಹಾಸ್ವಾಮಿಗಳು. ನಂತರ ವಿಧುಶೇಖರ ಸನ್ನಿಧಾನಗಳಿಗೆ ಸನ್ಯಾಸತ್ವ ಮಾಡಿ ಕೊಟ್ಟರು. ನಮ್ಮ ಸುದೈವ, ಗಂಗಾವತಿ ಸುದೈವ ಅಂತಂದರೆ ಪರಮಪೂಜ್ಯ ಗುರುಗಳು 2014ರಲ್ಲಿ ಭೂಮಿ ಪೂಜೆಗೆ ಬಂದಾಗ ಅವರ ಜೊತೆಗೆ ಸನ್ನಿಧಾನಗಳು ಕೂಡ ಬಂದಿದ್ದರು. ಆದರೆ ಆವಾಗಿನ ಅವರು ಸನ್ಯಾಸತ್ವ ಸ್ವೀಕಾರ ಮಾಡಿದ್ದಿಲ್ಲ. ಇಲ್ಲಿಗೆ ಬಂದಾಗ ಕೇಳಿದರು, ಗುರುಗಳು ಪೂಜೆ ಮಾಡಿದ್ದು ಎಲ್ಲಿ ಅಂತ ಕೇಳಿದರು. ನಾವು ನೋಡಿದ ಮೇಲೆ ಗೊತ್ತಾಯಿತು, ಆ ಗುರುಗಳು ಕೂಡ ಗಂಗಾವತಿ ಬಂದಿದ್ರು ಅಂತ. ವಿಡಿಯೋ ಹಾಕಿ ನೋಡಿದಾಗ ಗುರುಗಳು ದೊಡ್ಡ ಗುರುಗಳ ಜೊತೆಗೆ ಇದ್ದಿದ್ದು ಗೊತ್ತಾಯಿತು. ಇಂಥ ಒಂದು ಸುಸಂದರ್ಭದಲ್ಲಿ ಪರಮ ಪೂಜ್ಯ ಗುರುಗಳ ವರ್ಧಂತಿ ಉತ್ಸವ ಮಾಡ್ತಾ ಇದ್ದೀವಿ. ಅವರ ಗುರುಗಳಾದ ನಮ್ಮ ಭಾರತೀ ತೀರ್ಥ ಸ್ವಾಮಿಗಳಂತೂ ಎಲ್ಲ ಸಹ ಅವರ ಆಜ್ಞೆಯೇ ನಾವು ಈ ಎಲ್ಲ ಕೆಲಸಗಳಿಗೆ ಪ್ರೇರಣೆ ಅಂತಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ನೂ ಹೆಚ್ಚಿಗೆ ಹೇಳಲ್ಲ, ಯಾಕಂದರೆ ಶ್ರಾವಣ ಮಾಸ, ಶುಕ್ರವಾರ ಬೇರೆ, ನೀವೆಲ್ಲ ಮನೆಗೆ ಹೋಗಬೇಕಾಗ್ತದೆ. ಆದರೆ ನಮ್ಮ ಕಾರ್ಯಕ್ರಮಗಳನ್ನು ನಾವು ಬಿಡಲಿಕ್ಕೆ ಆಗೋದಿಲ್ಲ. ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಡಿ ಹೋಗಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಮತ್ತೊಂದು ಸಾರಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಈ ಸಂದರ್ಭದಲ್ಲಿ ಭಜನಾ ಮಂಡಳಿಯ ಅಧ್ಯಕ್ಷ ಶ್ರೀದೇವಿ ಪುರಾಣಿಕ್, ಗಾಯತ್ರಿ ಅಳವಂಡಿಕರ್, ವಿದ್ಯಾಭಾಯಿ ನಾರಾಯಣರಾವ್ ಸೇರಿದಂತೆ ಶಂಕರ್ ಸೇವಾ ಸಮಿತಿ ಸದಸ್ಯರು ಪಾಲ್ಗೊಂಡಿದ್ದರು.
ಜಗವನಾಡಿಸುವ ಸೂತ್ರಧಾರಿಣಿ ನಿನ್ನ, ಜಗವನಾಡಿಸುವ ಸೂತ್ರಧಾರಿಣಿ ನಿನ್ನ, ಪೂಜಿಸುತ್ತ ವಂದಿಸುತ್ತ, ಪೂಜಿಸುತ್ತ ವಂದಿಸುತ್ತ ಬಾಗುವೆವು ನಾವು ಮುನ್ನ, ಪೂಜಿಸುತ್ತ ವಂದಿಸುತ್ತ ಬಾಗುವೆವು ನಾವು ಮುನ್ನ. ಹೇ ಜನನಿ ಜಗದಂಬೆ, ನಿನ್ನಡಿಗೆ ಶರಣೆಂಬೆ, ನಿನ್ನಡಿಗೆ ಶರಣೆಂಬೆ, ನಿನ್ನಡಿಗೆ ಶರಣೆಂಬೆ.
ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತಿ. ಇವತ್ತು ವಿಧುಶೇಖರ ಭಾರತಿ ಗುರುಗಳ ಒಂದು ವರ್ಧಂತಿ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ವಿಧುಶೇಖರ ಭಾರತಿ ನಮ್ಮ ದೊಡ್ಡ ಗುರುಗಳಾದಂಥ ಭಾರತಿ ತೀರ್ಥ ಮಹಾಸ್ವಾಮಿಗಳು ಹೇಗಿದ್ದರೋ ಅದೇ ಥರ ಇದ್ದಾರ ಅಂತಂದು ನಾವೆಲ್ಲ ಅಂದ್ಕೊಳ್ಳೋ ಹಾಗೆ ಅವರು ನಡ್ಕೊಳ್ತಾ ಇದ್ದಾರೆ. ನಮ್ಗೆ ಒಳ್ಳೆಯ ರೀತಿಯಿಂದ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ನಮ್ಗೆ ಅವ್ರನ್ನ ಕಂಡ್ರೆ ಬಹಳ ದೊಡ್ಡ ಗುರುಗಳು ಕಂಡಂಗೆ ಅನಿಸ್ತದೆ. ಆ ರೀತಿಯಾಗಿ ಅವರು ನಮ್ಮ ಮಠವನ್ನು ಮುನ್ನಡೆಸ್ಕೊಂಡು ನಮಗೆ ಮಾರ್ಗದರ್ಶನ ಮಾಡ್ತಾ ಹೋಗ್ತಾ ಇದ್ದಾರೆ. ಅವರು ಈ ಒಂದು ಹುಟ್ಟು ಒಂದು ವರ್ಧಂತಿ ಸಂದರ್ಭದಲ್ಲಿ ಒಂದು ಸರಸ್ವತಿ ದೇವಿ ಅಂದರೆ ನಮ್ಮ ಶಾರದಾಂಬಾಗ ಎಷ್ಟೊಂದು ಹೆಸರುಗಳು, ಎಷ್ಟೊಂದು ಹೆಸರು, ಭಾರತಿ ಅಂತಿದೆ, ವಿದ್ಯಾವಿನಯ ಸಂಪನ್ನ ನಮ್ಮ ವಿದ್ಯೆ ಕೊಡ್ತಾಳೆ, ವಾಣಿ ಅಂತಿದೆ, ಭಾರತೀ ದೇವಿ ಅಂತಿದೆ, ಪರಮೇಶ್ವರಿ ಅಂತಿದೆ, ಆಮೇಲೆ ಬಹಳಷ್ಟು ಹೆಸರುಗಳು. ಆ ಹೆಸರುಗಳಲ್ಲೇ ನಾಮಗಳು ಅಂತ ಹೇಳ್ತೀವಿ, ಹೆಸರಂತ ಹೇಳಂಗಿಲ್ಲ ಅವರಿಗೆ, ನಾವು ನಾಮಗಳು ಅಂತ ಹೇಳ್ತೀವಿ. ಆ ಸರಸ್ವತಿ ನಾಮಾವಳಿಯನ್ನು ನಮ್ಮ ವಿಧುಶೇಖರ ಭಾರತಿಯವರು ತಮ್ಮ ಸ್ವಂತ ಕಂಠದಿಂದ, ಕಂಚಿನ ಕಂಠದಿಂದ ಇಷ್ಟು ಸುಶ್ರಾವ್ಯವಾಗಿ ಹೇಳಿದಾರೆ ಅಂತಂದ್ರೆ ಅದನ್ನು ಬಹಳ ಜನ ಹೇಳಿದಾರೆ. ಸರಸ್ವತಿ ಮಹಿಮೆ ಬರ್ತದೆ ಅದ್ರೊಳಗೆ, ಅದನ್ನು ಬಹಳಷ್ಟು ಹೇಳಿದಾರೆ. ಆದ್ರೆ ಈ ಗುರುಗಳು ಹೇಳಿದ್ದು ನಮ್ಗೆ ಅತ್ಯಂತ.